ಶಾಲಾ ಮಕ್ಕಳಿಗೆ ತೊಂದರೆಯಾಗದಂತೆ ಬಸ್ಸುಗಳನ್ನು ಓಡಿಸಬೇಕು. ಅಗತ್ಯ ಇದ್ದಲ್ಲಿ ಬಸ್ಸಿನ ಸಮಯ ಹೊಂದಾಣಿಕೆ ಮಾಡಿ ಹಾಗೂ ಚಾಲಕ ಮತ್ತು ನಿರ್ವಾಹಕರು ಮಕ್ಕಳನ್ನು, ಮಹಿಳೆಯರನ್ನು ಬಿಟ್ಟು ಬಸ್ಸನ್ನು ಓಡಿಸಬಾರದು ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಸೋಮವಾರ ಶಿರಸಿ ನಗರದ ಶಾಸಕರ ಕಾರ್ಯಾಲಯದಲ್ಲಿ ವಾಯುವ್ಯ ಸಾರಿಗೆ ಅಧಿಕಾರಿಗಳ ಜೊತೆ ಸಾರ್ವಜನಿಕರ ಸಭೆ ನಡೆಸಿ ಮಾತನಾಡಿದ ಅವರು, ಇರುವ ಬಸ್ಸುಗಳಲ್ಲಿ ಸಮಯಗಳ ಹೊಂದಾಣಿಕೆ ಮಾಡಲಾಗುತ್ತದೆ ಹಾಗೂ ಬಸ್ಸುಗಳನ್ನು ಹೊಸ ಹೊಸ ಮಾರ್ಗದಲ್ಲಿ ಬಿಡಬೇಕು ಎಂಬ ಬೇಡಿಕೆ ಇದೆ. ಅಂತ ಮಾರ್ಗಗಳ ಸರ್ವೆ ನಡೆಸಿ ಬಸ್ಸು ಬಿಟ್ಟಾಗ ಪ್ರಯಾಣಿಕರು ಸಹ ಸರ್ಕಾರಿ ಬಸ್ಸಿನಲ್ಲೇ ಓಡಾಟ ಮಾಡಬೇಕು ಎಂದು ವಿನಂತಿಸಿದರು.
ಬೆಳಗ್ಗೆ 7 ಗಂಟೆ ಬಿಡ್ತೀವಿ ನೀವು. ಬೆಳಗ್ಗೆ
ಇನ್ನು ಶಿರಸಿಯಿಂದ ನೆಲ್ಲೂರು, ನಾಣಿಕಟ್ಟ, ಬೆಳಲೆ ಭಾಗದಲ್ಲಿ ಸಮಯಕ್ಕೆ ಮಕ್ಕಳು ಶಾಲೆಗೆ ಹೋಗುವುದು ಕಷ್ಟವಾಗಿದೆ. ಧೋರಣಗಿರಿಯ ತನಕ ಮಾತ್ರ ಬಸ್ಸು ಹೋಗುತ್ತಿದೆ. ಶಿರಗುಣಿ, ಮುಷ್ಕಿ ತನಕವೂ ಬಿಡಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿದರು.
ಕೇಳಿದ್ವಿ, ಆದ್ರೆ ಟೈಮ್ ಕವರ್ ಆಗಲ್ಲ ನಮಗೆ.
ಆಯ್ತು, ಸಿರ್ಸಿದ ಎಷ್ಟು ಬೀಳುತ್ತದು?
ಅದು ಸಿರ್ಸಿಂದ 8 ಗಂಟೆಗೆ ಅಥವಾ ನೆಲ್ಲೂರಿಗೆ 9 ಖಾಲಿ ಆಗುತ್ತೆ ಸರ್, 9 ಗಂಟೆ.
8 ಗಂಟೆ 9 ಖಾಲಿ ಹೋಗುತ್ತೆ.
ಶಿರಸಿಯಿಂದ ಬೆಳಲೆಗೆ ಮಧ್ಯಾಹ್ನ ಬಸ್ಸು ಬಿಡಬೇಕು. ಬೆಳಲೆ ಬಸ್ಸು ಬೆಳಗ್ಗೆ 9ಕ್ಕೆ ಶಿರಸಿಗೆ ಬಸ್ ನಿಲ್ದಾಣಕ್ಕೆ ಬರುವಂತೆ ಆಗಬೇಕು ಹಾಗೂ ಕೊಳಗಿ ಬೀಸ್ ಕಾಲೇಜು ಬಳಿ ನಿಲುಗಡೆ ಆಗಬೇಕು ಎಂಬ ಸಾರ್ವಜನಿಕರ ಬೇಡಿಕೆ ಪ್ರಸ್ತಾಪಿಸಿದ ಭೀಮಣ್ಣ, ಬಸ್ಸು ಬರುವ ಸಮಯ ಸ್ವಲ್ಪ ವ್ಯತ್ಯಾಸ ಆದರೂ ಶಾಲೆಗಳಲ್ಲಿ ಮಕ್ಕಳಿಗೆ ತೊಂದರೆ ಆಗದಂತೆ ಆಗಬೇಕು. ಶಾಲಾಭಿವೃದ್ಧಿ ಸಮಿತಿಗಳ ಗಮನಕ್ಕೂ ಇದನ್ನು ತರಬೇಕು ಎಂದು ಬಿಇಒ ನಾಗರಾಜ್ ನಾಯ್ಕ್ ಅವರಿಗೆ ಸೂಚಿಸಿದರು.
ಸಿದ್ದಾಪುರ ಸಾಗರ್ ಗೋಲ್ ಸಿರ್ಸಿ ನಾಣಿಕಟ್ಟ ಮಾತ್ರ ನೋಡಿ ಬಂದು ನಾಣಿಕಟ್ಟ ಯಾವುದೇ ಬಸ್ ಇಲ್ಲ, ಅಲ್ಲಿ ಮಕ್ಕಳು ಹೈಸ್ಕೂಲ್ ಮತ್ತು ಕಾಲೇಜ್ ಎರಡು ರೋಡ್ ಜಾಸ್ತಿ ಇದೆ ಮಕ್ಕಳಲ್ಲಿ ಡ್ರೈವರ್ ಗೈಡಿ.
ಇನ್ನು ಶಿರಸಿ ಮಂಜುಗುಣಿಗೆ ಸಿಟಿ ಬಸ್ ಆಗಬೇಕು ಹಾಗೂ ಶಿರಸಿ ಕುಮಟಾ ಬಸ್ಸು ಓಡಿಸಬೇಕೆಂಬ ಬೇಡಿಕೆಗೆ ಸ್ಪಂದಿಸಿದ ಶಾಸಕರು ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಾರಿಗೆ ಡಿಸಿ ಬಸವರಾಜ್ ಅಮ್ಮಣ್ಣನವರ್, ಅಧಿಕಾರಿ ಪ್ರವೀಣ್ ಶೇಟ್, ಡಿಟಿಒ ಕುಮಾರಸ್ವಾಮಿ, ಪ್ರಮುಖರಾದ ಎಸ್ಕೆ ಭಾಗವತ್, ಜಗದೀಶ್ ಗೌಡ, ಸುಮಾ ಉಗ್ರಾಣ್ಕರ್ ಇತರರು ಇದ್ದರು. Nudisiri news desk, Sirsi.